ಎಸ್ ಹೌದು, ರಾಮಾಚಾರಿ ಮತ್ತೆ ಚಾರು ಮದುವೆ ಆಗ್ತಿದ್ದಾರೆ. ಈಗ ಮತ್ತೊಮ್ಮೆ ರಾಮಾಚಾರಿ ಮತ್ತು ಚಾರು ಮದುವೆಯನ್ನ ಕಣ್ತುಂಬಿಕೊಳ್ಬೋದು. ಯಾಕೆಂದ್ರೆ ಅಕ್ಕಪಕ್ಕದ ಮನೆಯವರು ಕೂಡ ಬಂದು ಈ ವಿಷಯ ನಮ್ಗೆ ಹೇಳೇ ಇಲ್ಲ, ನೀನಂತೂ ಗುಟ್ಟಾಗಿ ಮದ್ವೆ ಮಾಡ್ಬಿಟ್ಯಾ, ನೀನು ತಾಳಿ ಕಟ್ಟಿರುವಂತ ವಿಚಾರ ಹೇಳಲೇ ಇಲ್ವಲ್ಲ, ಅದು ಎಲ್ಲರ ಮುಂದೆ ತಾಳಿ ಕಟ್ಟಿದ್ದಾನ ರಾಮಾಚಾರಿ ಇಲ್ವಲ್ಲ, ಸೊ ಅದನ್ನ ಹೇಗೆ ನಾವು ನಂಬಕ್ಕಾಗುತ್ತೆ, ಅದು ಶಾಸ್ತ್ರ ಸಂಪ್ರದಾಯ ಅಂತ ಹೇಳಕ್ಕಾಗುತ್ತಾ? ಇದೇ ರೀತಿ ಮುಂದುವರಿತಾ ಇದ್ರೆ ನಾವು ನಿನ್ನನ್ನ ಅಗ್ರಹಾರದಿಂದನೇ ಬಿಟ್ಟು ಓಡಿಸ್ಬೇಕಾಗತ್ತೆ. ದಯವಿಟ್ಟು ಕೂಡ ಈಕೆಯನ್ನ ಇಲ್ಲಿಂದ ಕಳ್ಸ್ಬಿಡು, ಮದ್ವೆ ಆಗಿಲ್ಲ ಏನಿಲ್ಲ, ಸುಮ್ನೆ ಇದ್ಯಾಕೆ ಮನೆಗೆ ಕರ್ಕೊಂಡ್ಬಂದು ಇಟ್ಕೊಂಡಿದ್ಯಾ? ಸೊ ನೀನಾಗೆ ಹೇಳಿದ್ದು, ಈಗ ನೋಡಿದ್ರೆ ಗಂಡ ಹೆಂಡತಿ ಅಂತಿದ್ಯಾ, ಅದು ನಾವು ಒಪ್ಪೋದಿಲ್ಲ, ಸಮಾಜ ಒಪ್ಪೋದಿಲ್ಲ, ಯಾರು ಕೂಡ ನಿನ್ನ ಮಾತನ್ನ ಕೇಳಿಸ್ಕೊಳಕ್ಕೆ ತಯಾರಿಲ್ಲ, ದಯವಿಟ್ಟು ಈಕೆಯನ್ನ ಮನೆಯಿಂದ ಆಚೆ ಕಳ್ಸು, ಇಲ್ಲಾಂದ್ರೆ ಮದುವೆನ ಮಾಡು. ಸೊ ಹೀಗೆಂದು ಆಚಾರ್ಯರಿಗೆ ಅಕ್ಕಪಕ್ಕದ ಮನೆಯವರು ಕೂಡ ತಿಳಿಸ್ತಾರೆ. ಹಾಗಾದ್ರೆ ನಿಜಕ್ಕೂ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಈಗ ರಾಮಾಚಾರಿ ಮತ್ತೆ ಚಾರು ಮದುವೆನ ಮತ್ತೊಮ್ಮೆ ಕಣ್ತುಂಬಿಕೊಳ್ಬೋದು, ಇಲ್ಲಾಂದ್ರೆ ಮನೆ ಬಿಟ್ಟು ಹೋಗ್ಬೇಕಾಗಿರುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಸೊ ಹೀಗಾಗಿ ಏನಾಗುತ್ತೆ ಕಾದ್ ನೋಡ್ಬೇಕು. ಮುಂದಿನ ದಿವಸ ಅಂತೂ ತುಂಬಾನೇ ಟ್ವಿಸ್ಟ್ ಗಳು ಟರ್ನ್ಸ್ ಗಳು ಕೂಡ ಬರಲಿದೆ. ಒಳ್ಳೆ ಟಿ ಆರ್ ಪಿ, ಒಳ್ಳೆ ರೇಟಿಂಗ್ ಕೂಡ ಅಂತ ಹೇಳ್ಬೋದು. ಚಾರು ಪಾತ್ರಧಾರಿಯ ನಿಜವಾದ ಹೆಸರು ಮೌನ ಅಂತ. ಋತ್ವಿಕ್ ಅವರು ಸೂಪರ್ ಆಗಿ ಒಂದು ಡುವಲ್ ಪಾತ್ರ ಮಾಡ್ತಾ ಇದ್ದಾರೆ, ರಾಮಾಚಾರಿ ಮತ್ತೆ ಕೃಷ್ಣ ಪಾತ್ರ. ಅದ್ರ ಜೊತೆಗೆ ಕಿಟಿ ಕೂಡ ಈಗ ಎಂಟ್ರಿ ಕೊಟ್ಟಾಗಿದೆ ಧಾರಾವಾಹಿಗೆ. ಒಳ್ಳೆ ಟ್ವಿಸ್ಟ್ ಗಳು ಕೂಡ ಸಿಗೋದು ಗ್ಯಾರಂಟಿ ಮುಂದಿನ ದಿವಸಗಳಲ್ಲಿ. ನೀವು ಕೂಡ ಚಾರು ಮತ್ತೆ ರಾಮಾಚಾರಿಯ ಮದುವೆನ ನೋಡಕ್ಕೆ ಇಷ್ಟಪಡ್ತಾ ಇದ್ದೀರಾ, ವೆಯ್ಟ್ ಮಾಡ್ತಾ ಇದ್ದೀರಾ, ಕಮೆಂಟ್ ಮಾಡೋದನ್ನ ಮರಿಬಿಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬಿಡಿ.